Hi guys, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇವತ್ತು ಸಂಡೇ, ನಾವು bannergatta zoo ಗೆ ಹೋಗ್ತಾ ಇದ್ದೀವಿ. ಪಾಪುಗೆ ಪ್ರಾಣಿಗಳಂತ ಹೇಳಿದರೆ ತುಂಬಾ ಇಷ್ಟ, ಹಾಗೆ ತೋರಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಡ್ರೈವರ್ ಹಾಕಿರೋ ಮ್ಯಾಪು ಬೇರೆ ಕಡೆನೇ ತೋರಿಸ್ತಾ ಇತ್ತು. ಆಮೇಲೆ ಕೇಳಿಕೊಂಡು ಹೇಗೆ ಹೋಗೋದು ಅಂತ ಕೇಳಿಕೊಂಡು ಆಮೇಲೆ bannergattaಕ್ಕೆ ಹೋದ್ವಿ. ನಾವು ಹೋಗಬೇಕಾದ್ರೆ ಹತ್ತು ಹನ್ನೊಂದು ಗಂಟೆ ಆಗಿತ್ತು ರೀಚ್ ಆಗುವಾಗ. ಮತ್ತು ತುಂಬಾ ಬಿಸಿಲಿತ್ತು. ಆಮೇಲೆ ರಿಟರ್ನ್ ಆಗಿ I think ಎರಡು ಗಂಟೆಗೆಲ್ಲ ನಾವು ರಿಟರ್ನ್ ಬಂದ್ವಿ.
ಖುಷಿಯೋ ಖುಷಿ ಅವನಿಗೆ ನಗುದಂದ್ರೆ.
ತುಂಬಾ ಜನ ಇದ್ದರು, ಆದರೂ ಪಾಪುಗೆ ಎನಿಮಲ್ಸ್ ತೋರಿಸ್ಬೇಕು ಅಂತ ಹೇಳಿ ಹೊರಟ್ವಿ. Safari ಅಂತ ಹೇಳಿದರೆ ಹತ್ತಿರದಿಂದನೇ ನೋಡ್ಬೋದು ಅಂತ ಹೇಳಿ ನಾವು ಸಫಾರಿಯಲ್ಲಿ ಹೋಗೋಣ ಅಂತ ಹೇಳಿ ಬಂದ್ವಿ. ಸಫಾರಿಗೆ ಟಿಕೆಟ್ ಎಷ್ಟು I think four hundred ತೊಗೊಂಡ್ರು ಅನಿಸುತ್ತೆ ಪರ್ ಪರ್ಸನಿಗೆ. ವೀಕೆಂಡ್ಸಲ್ಲಿ ಜಾಸ್ತಿ ಇರುತ್ತೆ, ಫಿಫ್ಟಿ ಹಂಡ್ರೆಡ್ ರುಪೀಸ್ ಕಡಿಮೆ ಇರುತ್ತೆ ವೀಕ್ ಡೇಸಲ್ಲಿ ಹೋದರೆ. ನಾವು ಫಸ್ಟು ಟಿಕೆಟ್ನ ತೊಗೊಂಡ್ವಿ. ನಂತರ ತುಂಬಾ ಸೆಕೆ ಬಿಸಿಲಿರೋದ್ರಿಂದ ಕಬ್ಬಿನ ಜ್ಯೂಸನ್ನು ಕುಡಿದ್ವಿ.
ಬ್ಲಾರ್ ಇದು ಡಬಲ್ ಇನ್ನು ಇದೆ ಮೀಸೆ ಹೋಯಿಲ್ಲ. ಜೋಜಾ ಜೋಜಾ ಜೋಜಾ.
ನಾವು ಫಸ್ಟ್ ಟೈಮು ಸಫಾರಿಗೆ ಬಂದಿರೋದು, but safari four hundred rupees ವರ್ತಿಲ್ಲ ಅಂತ ಹೇಳಿ ನನಗನ್ನಿಸ್ತು. ನಮಗೇನಂದರೆ ಗಾಡಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಹತ್ತಿರದಿಂದನೇ ಪ್ರಾಣಿಗಳನ್ನೆಲ್ಲ ನೋಡ್ಬೋದು, ಪಾಪುನೂ ಖುಷಿ ಪಡ್ತಾನೆ ಅಂತ ಹೇಳಿ ಸಫಾರಿನ ಚೂಸ್ ಮಾಡಿದ್ವಿ.
Come to safari.
ಒಳಗೆ ಎಂಟ್ರಿ ಆದಮೇಲೆ ಸ್ವಲ್ಪ ಹೊತ್ತು ವೇಟ್ ಮಾಡಿಸಿದ್ರು, ಒಂದು ಫೋರ್ ಫೈವ್ ಮಿನಿಟ್ಸ್ ವೇಟ್ ಮಾಡಿಸಿದ್ರು. ನಂತರ ಅಲ್ಲಿಂದ ಎಂಟ್ರಿ ಕೊಟ್ಟರು. ಬಸ್ ಒಳಗೆ ಕೂತ್ಕೊಳ್ಬೇಕು, ಫುಲ್ಲು ಸೆಕ್ಯೂರ್ಡ್ ಆಗಿರುತ್ತೆ ಬಸ್ಸು. ನಾನು ವಿಂಡೋ ಸೈಡ್ ಬೇಕು ಅಂತ ಹೇಳಿ ಕೂತ್ಕೊಂಡೆ. ಪಾಪ ಅಮ್ಮನಿಗಂತ ಹೇಳಿದರೆ ಆಗಲಿಲ್ಲ, ಅವರು ಈಚೆ ಸೈಡಲ್ಲಿ ಕೂತ್ಕೊಂಡಿದ್ರು. ಹೀಗೆ ಹೋಗ್ತಾ ನೋಡಬೇಕು, ನಾವು ನೋಡ್ತಾ ಇದ್ವಿ ಎಲ್ಲಿ ಪ್ರಾಣಿಗಳು ಸಿಗ್ತವೆ, ಯಾವ ಥರ ಇರುತ್ತೆ ಅಂತ ಹೇಳಿ ತುಂಬ ಕ್ಯೂರಿಯಸ್ ಇತ್ತು ಮಾತ್ರ. ಫುಲ್ ಸೆಕ್ಯೂರ್ಡ್ ಆಗಿರುತ್ತೆ, ಯಾಕಂದರೆ ಪ್ರಾಣಿಗಳು ಯಾವುದು ಅಟ್ಯಾಕ್ ಮಾಡಬಾರ್ದು ಅಂತ ಹೇಳಿ.
ಎಲ್ಲಿ ಹೋಗ್ತಿದ್ದೇವೆ ನಾವು? Safari.
ಫಸ್ಟು ನಮಗೆ ನೋಡ್ಲಿಕ್ಕೆ ಸಿಕ್ಕಿರೋದು ಜಿಂಕೆಗಳು. ತುಂಬಾ ಜಿಂಕೆಗಳಿದ್ವು. ನಮ್ಮ ಊರಲ್ಲಿ ಮನೆ ಹತ್ರನೇ ಎಲ್ಲ ಬರ್ತವೆ ಜಿಂಕೆಗಳು, ಬಟ್ ಎಲ್ಲ ಒಟ್ಟಿಗೆ ಅಷ್ಟೊಂದು ನೋಡಿಲ್ಲ. ಈ ಥರ ಝೂಗಳಲ್ಲಿ ಮಾತ್ರ ನಾವು ತುಂಬ ಜಿಂಕೆಗಳನ್ನು ಒಟ್ಟಿಗೆ ನೋಡೋಕೆ ಸಿಗತ್ತೆ. ಹಾಗೆ ಈ ಅರಣ್ಯ ಪ್ರದೇಶಗಳಲ್ಲಿ ಮಾತ್ರ ಸಿಗತ್ತೆ. ಜಿಂಕೆಯನ್ನು ನೋಡಿದ್ವಿ. ನಂತರ ಆನೆಗಳು ಕೂಡ ಇದ್ವು, ತುಂಬ ಆನೆಗಳು ಕೂಡ ಇದ್ವು. ತುಂಬಾ ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಬಟ್ ಲಿಮಿಟೆಡ್ ಪ್ರಾಣಿಗಳಿದ್ವು ಸಫಾರಿಯಲ್ಲಿ.
ಅಷ್ಟು ಕೊಡುವಷ್ಟು ವರ್ತ್ ಇರಲಿಲ್ಲ ಅಷ್ಟೇ, ಫೋರ್ ಹಂಡ್ರೆಡ್ ಕೊಡುವಷ್ಟು ವರ್ತ್ ಇರಲಿಲ್ಲ. ಪಾಪುಗಂತೂ ತುಂಬಾ ಖುಷಿ ಆಗ್ತಿತ್ತು ಆನೆಗಳು ನೋಡಿ. ಅವನಿಗೆ ಆನೆಗಳು ಅಂತ ಹೇಳಿದರೆ ತುಂಬಾ ಇಷ್ಟ. ಹಾಗಾಗಿ ಕೂಗ್ತಾ ಇದ್ದ. ಆ ಕ್ರೌಡಲ್ಲಿ ಕರೆಕ್ಟಾಗಿ ಕೇಳಿಸ್ತಾನೇ ಇರಲಿಲ್ಲ. ಈ ಕಡೆ ಲೆಫ್ಟ್ ಸೈಡ್ ಕೂತ್ಕೊಂಡಿದ್ರೆ ರೈಟ್ ಸೈಡಲ್ಲಿ ಕೆಲವು ಪ್ರಾಣಿಗಳು ಕಾಣಿಸ್ತಾ ಇದ್ವು, ರೈಟ್ ಸೈಡಲ್ಲಿ ಕೂತ್ಕೊಂಡಿದ್ರೆ ಲೆಫ್ಟ್ ಸೈಡಲ್ಲಿ ಪ್ರಾಣಿಗಳು ಕಾಣಿಸ್ತಾ ಇದ್ವು. ಸೊ ಹಾಗಾಗಿ ನೋಡಿ ಇಲ್ಲಿ ನೋಡಬಹುದು ಹೇಗೆ ಸ್ನಾನ ಮಾಡ್ತಾ ಇದ್ದಾವೆ, ಹೇಗೂ ಬಿಸಿಲಲ್ವ, ಹಾಗಾಗಿ ನನಗೆ ಕರೆಕ್ಟಾಗಿ ವಿಡಿಯೋ ಕ್ಯಾಪ್ಚರ್ ಮಾಡಲಿಕ್ಕಾಗಲಿಲ್ಲ. ನೋಡಿ,
ಹಾ,
ಒಳ್ಳೆ ಮಾಡಿ ಆರಾಮ್ಸೆ ಮಲ್ಕೊಂಡು
ಅದ್ ಮುಖ ಅಲ್ಲ ಶಿವ, ಫೇಸ್ ಏನು ಕಾಣಿಸ್ತಾನೆ ಇಲ್ಲ.
ಅದ್ ಮನ್ಕೊಂಡಿತ್ತಲ್ಲ.
ಹಾ, ಬಿಸ್ಲಾಯ್ತು,
ಇಲ್ಲಿ ನೋಡಿ ಕರಡಿ ಆರಾಮ್ಸೆ ಮಲ್ಕೊಂಡಿದೆ, ಬಿಸಿಲಲ್ವಾ, ಹಾಗಾಗಿ ನೆರಳಲ್ಲಿ ಹೋಗ್ಬಿಟ್ಟು ಮಲ್ಕೊಂಡಿತ್ತು.
ಮಲ್ಕೊಂಡ್ ಬಿಡ್ತದು. ಏ ಅಯ್ಯೋ, ಬಾಬುನ ಕರ್ಕೊ ಬನ್ನಿ ಈ ಕಡೆ, ಬಾಬುನ ಈ ಕಡೆ ಕರ್ಕೊ ಬನ್ನಿ.
ಆಡ್ತಾ ಇದೆ ಬಾಬು ಖುಷಿಗೆ.
ವಾ,
ಇದಕ್ ದಿನ ಜನರು ನೋಡಿ ನೋಡಿ ಸಾಕಾಗಿರತ್ತೆ.
ನೋಡಿ ಚೆನ್ನಾಗ್ ಬರ್ತಿದಲ್ಲ ಈಗ.
ಓಯ್. ಹ್ಮ್
ಅಲ್ಲ, ಚೆನ್ನಾಗ್ ಬರ್ತಿಲ್ವಾ?
ಇರಲ್ಲ.
ಹೋಗ್ರಲ್ಲ, ಸ್ವಿಮ್ಮಿಂಗ್ ಮಾಡ್ಬೇಕು ಅಂದ್ರಲ್ಲ ನೀವು.
ಅವನಿಗೆ ನೀರ್ ಬೇಕಾ ನಮ್ಗ?
ಈ ತರ ತೆಗಿಬೇಕು.
ಸ್ವಲ್ಪನೇ ಸ್ವಲ್ಪ ಪ್ರಾಣಿಗಳನ್ನ ನೋಡೋಕ್ಕಿರೋದ್ರಿಂದ ನಮಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಇಷ್ಟೇನ ನೋಡೋಕ್ಕಿರೋದು ಅಂತ ಹೇಳಿ. ಆಮೇಲೆ ಅಲ್ಲಿ ಕೇಳಿದ್ವಿ, ಅವ್ರು ಹೇಳಿದರು ನಾರ್ಮಲ್ zoo ಗಿದೆ ಅಲ್ವಾ, ಎಂಟ್ರಿ ಕೂಡ ಹೋಗ್ಬೋದು ಅದೇ ಟಿಕೆಟಲ್ಲಿ ಅಂತ. ನಾರ್ಮಲ್ zoo ಗೆ I think hundred rupees ಇದೆ ಅಂತ ಅನಿಸುತ್ತೆ. ಸೊ ನಾವು ಹಾಗಾಗಿ ನಾರ್ಮಲ್ zoo ಗೂ ಹೋಗೋಣ, ಯಾಕಂದರೆ ಅಲ್ಲಿ ಪ್ರಾಣಿಗಳು ಇನ್ನೂ ಜಾಸ್ತಿ ಇರ್ತವೆ ಅಂತ ಹೇಳಿ ಅಲ್ಲಿಗೆ ಹೊರಟ್ವಿ.
ಹಾ, ಟಯರ್ಡ್ ಆಗೋಯ್ತು ಅಲ್ಲ? ವಾವ್.
ಜಿರಾಫೆ ಆಚೆ
मैं आती हूँ।
ಪ್ರಾಣಿಗಳನ್ನ ನೋಡೋಕ್ಕೆ ತುಂಬಾ ಖುಷಿಯಾಗತ್ತೆ, ಆದರೆ ಬಿಸಿಲಿನಲ್ಲಿ ನಡೆಯೋದಿದೆಯಲ್ಲ ಅದು ತುಂಬಾ ಕಷ್ಟ. ಪಾಪನ ಎತ್ಕೊಂಡು ನಡಿಬೇಕು. ಅವನು ಕೂಡ ಒಂದೊಂದು ಟೈಮ್ ಹಠ ಮಾಡ್ತಾನೆ. ಪ್ರಾಣಿಗಳನ್ನ ನೋಡಿಕೊಂಡು ತುಂಬಾ ಖುಷಿ ಪಡ್ತಾನೆ, ಕೂಗ್ತಾನೆ. ಅವನೊಂಥರ ಮೂಡಿ ಥರ, ಒನ್ ಟೈಮ್ ಇದ್ದಾಗ ಇನ್ನೊಂದು ಟೈಮ್ ಇರಲ್ಲ. ಮಕ್ಕಳು ಅಂದರೆ ಹಾಗೇನೆ ಅಲ್ವಾ. ಕೆಳಗೆ ಬಿಡಬೇಕು ಅಂತ ಹೇಳಿ ತುಂಬಾ ಹಠ ಮಾಡ್ತಾಯಿದ್ದ, ಅವನೇ ನಡಿಬೇಕು ಅಂತ ಹೇಳಿ. ಇಲ್ಲಿ ನೋಡಿ ಜಿರಾಫೆ ಇತ್ತು. ಪಾಪ ಅವುಗಳು ಯಾವಾಗಲೂ ನಿಂತ್ಕೊಂಡೇ ಇರ್ತವೆ. ಹಾಗೆ ಆ ಬಿಸಿಲಲ್ಲಿ ನಿಂತ್ಕೊಳ್ಬೇಕಲ್ವಾ, ಪಾಪ ಅವುಗಳಿಗೂ ತುಂಬಾ ಕಷ್ಟ ಆಗತ್ತೆ.
ಏ, ಆಸ್ಟ್ರಿಚ್ ಕೂಡ ಅಲ್ಲೇ ಇದೆ, ನಾನು ಈಗ ನೋಡಿದ್ದು. ಆ ಕಡೆ ಇದೆ. ಕುತ್ಕೊಳ್ಳೋಣ ಬನ್ನಿ.
ಸ್ವಿಮ್ ಕೂಡ ಮಾಡ್ತಾವಂತ.
ಬಟ್ ಸ್ವಿಮ್ ಮಾಡೋಕ್ ನೀರೆಲ್ಲಿದೆ ಇಲ್ಲಿ?
ಇಲ್ಲ, they can.
ಅನ್ಶಲ್ಲಿ ಅನ್ಶ್
ಬಾ, ಇಲ್ಲ ಎಂತ ಇಲ್ಲ, ಸುಮ್ಮನೆ.
ಎಲಿಫೆಂಟ್ ಎಲ್ಲ ಇಲ್ಲೂ ಇದೆ ಶು.
ಆಗ ಡೈನೋಸರ್ ಎಂತ ನಾವು ಆಟ ಮಾಡ್ತೀವಿ.
ಇದಾವೆ ಅಲ್ಲೇ ಬರ್ಡ್ಸ್,
ಬೋಟಿಂಗ್ ಈಗ.
ಬರ್ಡ್ಸ್. ನಾನ್ ಬಿಡ್ಬೇಕಂತೆ, ಬೀಳ್ತೀರಾ ಆನ್ ಶೋ.
ಅಮ್ಮ
ಹಾ,
ಎಲ್ಲ ಅವನು ಓಡಿ ಅಂತ ಕೈ ತಪ್ಸ್ಕೊಂಡು ಬಿಡಿ ನನ್ನ ಅಂತ.
ಬರ್ಡ್ಸ್ ಇದೆ ಆ ಕಡೆ. ಬರ್ಡ್ಸ್ ಅದಕ್ಕೆ ಇದ್ರೊಳಗೆ ಇರೋದಲ್ಲ.
ಅಲ್ಲ, ಅದು ಗಾಯ್ ಹಣ್ಣು ತಿನ್ನತ್ತ ಅಂತ ಹೇಳಿ ಗಾಯ್ ಮರದ ಅಡಿ ಹಾಕಿರು. ಹಾ ಹಾ ಅಲ್ಲ, ಅದು ಗಾಯ್ ಹಣ್ಣು ತಿನ್ನತ್ತ ಗಾಯ್ ಮರದ ಅಡಿ.
ಹಾ
ಚಂದೈತಾ? ಅಲ್ಲಿ ತಗೊಂಡ ಏನಾದ್ರು ಚಂದೈತಮ್ಮ, ತಗೊಂಡ ಪೈ ಮಗಲೇ. ಫುಲ್ ಬಿಸಿಲಲ್ಲ ಅಲ್ಲಿ.
ಹೌದು, ಅಮ್ಮ ಇವಾಗ
ಅಮ್ಮ ಮೈಸೂರು zoo ಆಯ್ತು, ಮೈಸೂರು zoo ಆಯ್ತು. ಅಮ್ಮ ಎಲ್ಲದವ
ತೇ ಅಲ್ಲೇನಿದೆ?
ಹಕ್ಕಿ ಬರೀ. ಎಂತಾಯ್ತಾ? ಅದು ಸ್ಮಿ
ಹೌದು. ಆ
ಅಂದ ಮಗ ಒಯ್. ಒಲ್ಲ ಮಗ. ಹ? ಅಲ್ಲ. ನೆ, ಅಂಬ.
ಹಾ,
ಇದು.
ಇಲ್ಲಿ ಮತ್ತೆ ಮುಗೀತಾ ಅನ್ಸುತ್ತೆ ಶೂ. ಹಾ, ಬೋಟಿಂಗ್ ಇದೆ ಆ ಕಡೆ.
ಬನ್ನಿ ಅಮ್ಮ.
ಬೋಟಿಂಗ್. ಹಾ, ಅಷ್ಟೇ. ಏಕೆ
ಶಿವು ಫಿಕ್ಸ್ ಮಾಡ್ದಂಗೆ ಇತ್ಕ. ಶಿವು ಫಿಕ್ಸ್ ಮಾಡ್ದಂಗೆ.
ಹ್ಮ್ ಹ್ಮ್ ಸ್ಟ್ರೈಟ್ ಮಾಡಿ ಶೂ.
ಒಂದಷ್ಟು
ಹ್ಮ್
ಹ್ಮ್ ಭಾರಿ ಖುಷಿ ನನ್ನ ಮಗ ನಾನೇ ಅಂದ್ರೆ ಆಯ್ತು.
ನಾನೇ. ಹ್ಮ್ ವಿಡಿಯೋಸ್ ಅಲ್ಲೆಲ್ಲ ನೋಡ್ಬಿಟ್ಟು ಮಾಡ್ತಿದ್ದ ಆನೆ. ಏ ಅಂಶು,
ಯಾವ ಮಗ ಉಲೆ ಬುಪ್ಪೆ ಸೀರೇನು.
Sunday obviously. ಯಾರಿಗ್ ಟಾಟ? ಆನೆಗ್ ಟಾಟ. ಆನೆಗ್ ಟಾಟ ಮಾಡ್ತಿದ್ದ.
ಏನು ಬರ್ತಾರ ಆನೆನಾ?
ತಾತ ತಾತ ಆನೆಗೆ.
ಪೈ.
ಆನೆ ಅಂದ್ರೆ ಅದೆಲ್ಲ.
ಇಜ್ಜಲ್ಲ ಇರಾಗ ಏನೋ ತೋಜುನಲ್ಲ ಅಲ್ಲ ಅಲ್ಲ ಆಲಜ್ಜಿ ನಡ್ಚಲೆ ಬೊಕ್ಕ ಚೋಜ.
ಇದೆಂತ ಶೂ?
ನೀಲ್ಗಾಯ್.
ನೀಲ್ಗಾಯಿ ಇದೊಂದು ಚೆನ್ನಾಗಿ ಕಡುವೆ ಅಂತ
ದನ ಇದು. ನೀಲ್ಗಾಯಿ ಆಚೆಗಿತ್ತಲ್ಲ ಅದು.
ಬ್ರೂಸ.
ಅಬ್ಬಾ.
ಬಿಸ್ಲಲ್ವಾ, ಆರ್ತಾ ಇದ್ದಾನೆ ಆ ಕಡೆಯಿಂದ ಈ ಕಡೆಗೆ ಬೀಳ್ತೀನಿ ಅಂತ ಹೇಳಿ.
ಕೋಳಿ ಕೋಳಿ
ಊರ್ ಕೋಳಿನ ಕಾಡ್ಕೋಳಿ?
ಮರಿ ನೋಡು, ಮರಿ ಮರಿ ನೋಡು, ಸಣ್ಣ ಮರಿ ಇರ್ತದೆ.
ಇಲ್ಲಿ ಗಂಡಿತ್ತಲ್ಲ ಒಂದು.
ಕಾಡು ಕೋಳಿ ತಕ ನೋಡಿ ತಕ
ಹ? ಮತ್ತೆ ಕೊಟ್ಟಿರ್
ಉರ್ಕೊಳ್ಳಿ ಅಂತ ತುಂಬಾ.
ಅದು ಕೋಳಿ, ಊರಿನ ಕೋಳಿ ಇದು.
ಹೌದಲ್ಲ?
ಈಗ ಗೊಂಬೆ. ಅಂಶಿ ಏನ್ ನೋಡ್ತಿದ್ದೀರಾ?
ಅದು ಆಮೆ ಕಾಣ್ತೈತೆ, ಆಮೆ ಕಾಣ್ತೈತೆ, ಆಮೆ ಕಾಣ್ತೈತೆ.
ಒಲ್ಲಿದೆ ನೋಡಿ.
ಹಾ,
ಏನು ಅದೇ?
ಬರೀ ಮುಳ್ಳೇ ಇರುತ್ತಲ್ಲ, ಅದಕ್ಕೆ ಮುಳ್ಳಂದಿನ.
ಹಾ, ಅದು ಅಷ್ಟು ಮಾತ್ರ
ಕಾಡಿನಲ್ಲಿ ಇಡುದಿದೆ ಹಂಗೆಲ್ಲ ಮುಳ್ಳಂದಿ ಮುಳ್ಳಂದಿ ಅಂತ
ಅಲ್ಲ. ಹಾ, ಕಾಡಲ್ಲಿರೋದಿದೆ ಮುಳ್ಳಂದಿ ಅಂದ್ರೆ.
ಹಿಡುದು.
ಹಿಡಿದ್ ಬೇರೆ ಅದು ಹಂದಿ.
ಇಲ್ಲ, ಅದಿಷ್ಟೊತ್ತು ನಿದ್ದೆ ಮಾಡಿರ್ಬೇಕು.
ಮೆಲ್ಲ.
ಮಕ್ಕಳಿಗೆ ಅಂತ ತಿನ್ಬಿಟ್ಟಿಲ್ಲ ಪಾಪ.
ಹಾಯ್. ಏನೋ ಬಿಸಿಲು. ಬಾಬು ನೀರ್ ಕುಡಿಯುತ್ತಿದ್ದಾನೆ. ನಮ್ಗೆ ಟಯರ್ಡ್ ಆಗಿದೆ.
ನೀರು ಖಾಲಿ ಆಯ್ತು.
ಸ್ವಲ್ಪನೇ ಹಾಕೋ ಬಂದೆ ನಾನು, ವೇಸ್ಟ್ ಆಗುತ್ತೆ ನೀರು ಅಂತ.
ನಂತರ ನಾವು ಅಲ್ಲಿಂದ ಹೊರಟ್ವಿ. ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು, ನಡೆದು ನಡೆದು ಸಾಕಾಗಿಬಿಟ್ಟಿತ್ತು. ತುಂಬಾ ಬಿಸಿಲಿರೋದ್ರಿಂದ ಹೊರಗಡೆನೇ ಊಟ ಮಾಡಿದ್ವಿ. ನಾನು ವಿಡಿಯೋ ಏನು ಮುಂದೆ ಕಂಟಿನ್ಯೂ ಮಾಡಿಲ್ಲ. ಬಿರಿಯಾನಿ ಊಟ ಏನೋ ಮಾಡಿದ್ವಿ. ಊಟ ಮಾಡಿಬಿಟ್ಟು ಫ್ರೂಟ್ಸ್ ಸ್ವಲ್ಪ ಪರ್ಚೇಸ್ ಮಾಡಿಬಿಟ್ಟು ಮನೆಗೆ ಹೊರಟ್ವಿ. ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದಾರಾ, subscribe ಮಾಡೋದು ಮರೀತಾ ಇದ್ದಾರಾ, subscribe ಮಾಡಿ, support ಮಾಡಿ. ನಾನಿನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.